ಅಧಿಕ ಮಾಸ ಮಹಾತ್ಮೆ ಅಧ್ಯಾಯ ಹತ್ತು. ದೂರ್ವಾಸ ಮಹಾಮುನಿಗಳು ಆ ಕನ್ಯೆಯ ದುಃಖವನ್ನು ದೂರ ಮಾಡುವ ಸದುದ್ದೇಶದಿಂದ ಹೇಳಿದರು. ಹೇ ಸುಶೀಲೆ, ಈ ತಿಂಗಳಿನಿಂದ ಮೂರನೆಯ ತಿಂಗಳಲ್ಲಿ ಬರುವ ಪುರುಷೋತ್ತಮ ಮಾಸವು ಬಹಳ ಶ್ರೇಷ್ಠವಾದದ್ದು. ಆ ಮಾಸದಲ್ಲಿ ಮನುಷ್ಯನು ತೀರ್ಥ ಸ್ನಾನ ಮಾಡಿದರೆ ಪಾಪಗಳಿಂದ ಮುಕ್ತನಾಗುತ್ತಾನೆ. ಕಾರ್ತಿಕಾದಿ ಯಾವ ಮಾಸವೂ ಇದಕ್ಕೆ ಸರಿಸಮವಲ್ಲ. ಈ ಮಾಸದಲ್ಲಿ ಜಪ, ತಪ, ವ್ರತ, ದಾನಾದಿಗಳಿಂದ ಮನುಷ್ಯನು ಮಹಾಪುಣ್ಯಶಾಲಿಯಾಗಿ ಸಕಲ ಸೌಭಾಗ್ಯಗಳನ್ನು ಪಡೆಯುತ್ತಾನೆ. ತನ್ನ ದುಃಖದಿಂದ ವಿಮುಕ್ತನಾಗುತ್ತಾನೆ. ಈ ಮಾಸವು ಶ್ರೀಕೃಷ್ಣನಿಗೆ ಅತ್ಯಂತ ಪ್ರಿಯವಾದದ್ದು. ಇದರ ಹೆಸರೂ ಸಹ ಪುರುಷೋತ್ತಮ ಮಾಸವೆಂದಿದೆ. ಆದ್ದರಿಂದ ನೀನೂ ಸಹ ಈ ಪುರುಷೋತ್ತಮ ಮಾಸದ ವ್ರತವನ್ನು ಆಚರಿಸು, ನಿನ್ನ ಸಕಲ ಚಿಂತೆಯೂ ದೂರವಾಗುವುದು ಎಂದು ತಿಳಿಸಿದರು. ದೂರ್ವಾಸರ ಮಾತನ್ನು ಕೇಳಿ ಆ ಕನ್ಯೆಯು ಕೋಪಗೊಂಡು ಪುರುಷೋತ್ತಮ ಮಾಸವನ್ನು ನಿಂದಿಸತೊಡಗಿದಳು. ಆ ಮಾಸವು ಅತ್ಯಂತ ಮಲಿನ ಹಾಗೂ ಎಲ್ಲ ಕರ್ಮಗಳಿಂದಲೂ ಬಹಿಷ್ಕೃತವಾದದ್ದು. ಸೂರ್ಯ ಸಂಕ್ರಮಣವಿಲ್ಲದ ಆ ತಿಂಗಳು ಶ್ರೇಷ್ಠವಾಗಲು ಹೇಗೆ ಸಾಧ್ಯ? ತಾನು ವಿಷ್ಣು ಮಹೇಶ್ವರರ ಹೊರತು ಬೇರಾವ ದೇವತೆಗಳನ್ನು ಪೂಜಿಸುವುದಿಲ್ಲವೆಂದು ಸ್ವಲ್ಪ ಕೋಪಗೊಂಡು ಉತ್ತರಿಸಿದಳು. ಆ ಕನ್ಯೆಯ ಮಾತನ್ನು ಕೇಳಿ ದೂರ್ವಾಸರಿಗೆ ಆಕೆಗೆ ಶಾಪ ಕೊಡುವಷ್ಟು ಸಿಟ್ಟು ಬಂದಿತು. ಆದರೆ ಮಿತ್ರನ ಮಗಳು, ತಂದೆ ತಾಯಿ ಇಲ್ಲದವಳು ಹಾಗೂ ಇನ್ನೂ ಕನ್ಯೆ, ತಮ್ಮ ಶಾಪವನ್ನು ತಡೆದುಕೊಳ್ಳಲಾರಳು ಎಂದು ಭಾವಿಸಿ ಶಾಂತರಾದರು. ನಂತರ ಆ ಕನ್ಯೆಗೆ, ನೀನು ಪುರುಷೋತ್ತಮ ಮಾಸದ ತಿರಸ್ಕಾರ ಮಾಡಿರುವೆ, ಅದರ ಫಲವನ್ನು ನೀನು ಖಂಡಿತ ಅನುಭವಿಸುವೆ. ನಿನಗೆ ಕಲ್ಯಾಣವಾಗಲಿ. ಭವಿಷ್ಯದಲ್ಲಾಗುವ ಶುಭಾಶುಭಗಳನ್ನು ತಡೆಯಲು ಆ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ. ನಾನು ತಪಸ್ಸು ಮಾಡಲು ಬದರಿಕಾಶ್ರಮಕ್ಕೆ ಹೋಗುತ್ತೇನೆ ಎಂದು ಹೊರಟು ಹೋದರು. ಆ ಕನ್ಯೆಯು ಬಹಳ ವಿಚಾರ ಮಾಡಿ ಭಗವಾನ್ ಸದಾಶಿವನ ಆರಾಧನೆ ಮಾಡುತ್ತಾ ಕಠಿಣವಾದ ತಪಸ್ಸು ಮಾಡಲು ನಿರತಳಾದಳು ಎಂಬಲ್ಲಿಗೆ ಪುರುಷೋತ್ತಮ ಮಾಸ ಮಹಾತ್ಮೆಯ ಹತ್ತನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಸೌಭಾಗ್ಯ ಸಂಪಾದನೆ. ಅಧಿಕ ಮಾಸ ಕರ್ತವ್ಯಗಳನ್ನು ಪಾಲಿಸುವ ಹೆಣ್ಣು ಮಕ್ಕಳಿಗೆ ಭಗವಂತನು ಸೌಭಾಗ್ಯವನ್ನು, ಭಗವಂತನಲ್ಲಿ ಶ್ರದ್ಧಾ ಭಕ್ತಿಯುಳ್ಳ ಗಂಡು ಸಂತಾನವನ್ನು ಕರುಣಿಸುವನು. ಅಧಿಕ ಮಾಸ ಸ್ನಾನಾದಿ ಕರ್ತವ್ಯಗಳನ್ನು ಮಾಡುವವರಿಗೆ ಗರ್ಭಸ್ರಾವದ ಭಯವಿರುವುದಿಲ್ಲ. ಬೇರೆ ಯಾವ ಮಾಸವೂ ಪುರುಷೋತ್ತಮ ಮಾಸಕ್ಕೆ ಸಮಾನವಲ್ಲ. ಅಧ್ಯಾಯ ಹನ್ನೊಂದು. ಆ ಕನ್ಯೆಯು ನಿರಾಹಾರಿಯಾಗಿ ಕೇವಲ ಜಲಸೇವನೆ ಮತ್ತು ವಾಯು ಸೇವನೆಯನ್ನು ಮಾತ್ರ ಮಾಡುತ್ತಾ ಭಗವಾನ್ ಶಂಕರನನ್ನು ಕುರಿತು ಉಗ್ರವಾದ ತಪಸ್ಸನ್ನು ಮಾಡಲಾರಂಭಿಸಿದಳು. ಹೀಗೆ ಒಂಬತ್ತು ಸಾವಿರ ವರ್ಷಗಳು ಕಳೆದ ಮೇಲೆ ಈಶ್ವರನು ಅವಳ ತಪಸ್ಸಿಗೆ ಮೆಚ್ಚಿ ಪ್ರತ್ಯಕ್ಷನಾದನು. ಭಗವಂತನನ್ನು ನೋಡುತ್ತಲೇ ಆಕೆ ಅತ್ಯಂತ ಕೃಶಳಾಗಿದ್ದರೂ ಶಿವದರ್ಶನದ ಪ್ರಭಾವದಿಂದ ಎದ್ದು ನಿಂತಳು. ಶಿವನಿಗೆ ಸಾಷ್ಟಾಂಗ ಪ್ರಣಾಮ ಮಾಡಿ ಪ್ರಾರ್ಥಿಸತೊಡಗಿದಳು. ಹೇ ಪಶುಪತೆ ಮೃತ್ಯುಂಜಯ, ನಿನಗೆ ಶತಶತ ನಮಸ್ಕಾರಗಳು. ನೀನು ಶರಣಾಗತ ರಕ್ಷಕ.
ಜನ್ಮ ಮರಣದ ಚಕ್ರದಿಂದ ಉದ್ಧಾರ ಮಾಡುವವನು. ಭಗವಂತ, ನನ್ನನ್ನು ಕಾಪಾಡು. ಆಗ ಈಶ್ವರನು, ನಿನಗೆ ಕಲ್ಯಾಣವಾಗಲಿ, ನಿನ್ನ ಮೇಲೆ ನನಗೆ ಅತ್ಯಂತ ಸಂತೋಷವಾಗಿದೆ, ನಿನಗೇನು ವರಬೇಕೋ ಕೇಳಿಕೋ ಎಂದು ಹೇಳಿದನು. ಆಗ ಆ ಕನ್ಯಾಮಣಿಯು, ಪರಮೇಶ್ವರ, ನನಗೆ ಪತಿಭಿಕ್ಷೆಯನ್ನು ನೀಡು, ಪತಿಭಿಕ್ಷೆಯನ್ನು ನೀಡು ಎಂಬುದಾಗಿ ಐದು ಬಾರಿ ಬೇಡಿದಳು. ನಂತರ ಈಶ್ವರನು, ನೀನು ಹೇಳಿದಂತೆಯೇ ಆಗಲಿ. ಈ ಜನ್ಮದಲ್ಲಿ ನಿನಗೆ ಪತಿಯ ಯೋಗವಿಲ್ಲ. ಮುಂದಿನ ಜನ್ಮದಲ್ಲಿ ನೀನು ನಿನ್ನ ತಪಸ್ಸಿನ ಫಲದಿಂದ ಯೋನಿಯಿಂದ ಜನಿಸುವುದಿಲ್ಲ. ನಿನಗೆ ಧೀರರು, ಶೂರರು, ಧರ್ಮಜ್ಞರು, ಸಚ್ಚಾರಿತ್ರರೂ ಆದ ಐದು ಜನಪತಿಗಳು ದೊರಕುವರು ಎಂದು ಆಕೆಗೆ ತಿಳಿಸಿದನು. ಆ ಮಾತನ್ನು ಕೇಳಿ ಕನ್ಯೆಯು, ಭಗವಂತ, ಇದೇನು ನಿನ್ನ ಪರಿಹಾಸ್ಯ? ಲೋಕದಲ್ಲಿ ಒಬ್ಬ ಸ್ತ್ರೀಗೆ ಒಬ್ಬನೇ ಪತಿ. ಹೀಗೆ ಒಬ್ಬ ಸ್ತ್ರೀಗೆ ಐದು ಜನ ಪತಿಗಳಿರುವುದನ್ನು ನಾನೆಲ್ಲೂ ನೋಡಿಲ್ಲ, ಕೇಳಿಲ್ಲ. ಆದರೆ ಒಬ್ಬ ಪುರುಷನಿಗೆ ಐದು ಜನ ಸತಿಯರಿರಬಹುದು ಎಂದಳು. ಆಗ ಈಶ್ವರನು, ನೀನು ಕೇಳಿದಂತೆ ನಾನು ವರವನ್ನು ಕೊಟ್ಟಿರುವೆ. ಮುಂದಿನ ಜನ್ಮದಲ್ಲಿ ನಿನಗೆ ಐದು ಜನ ಪತಿಗಳಿರುವರು. ಈ ಜನ್ಮದಲ್ಲಿ ನೀನು ನನ್ನ ಪರಮ ಭಕ್ತ ದೂರ್ವಾಸರ ಮಾತನ್ನು ನಿರ್ಲಕ್ಷಿಸಿರುವೆ. ನಿನ್ನ ಅಹಂಕಾರದಿಂದ ನೀನು ಪುರುಷೋತ್ತಮ ಮಾಸದ ವ್ರತವನ್ನು ಮಾಡಲಿಲ್ಲ. ಪುರುಷೋತ್ತಮ ಮಾಸದ ನಿಂದನೆ ಮಾಡಿದವರಿಗೆ ಘೋರ ನರಕವು ತಪ್ಪಿದ್ದಲ್ಲ. ಈ ಮಾಸದ ವ್ರತದ ಮಹಿಮೆಯಿಂದ ಭಕ್ತರು ಸಕಲ ಸೌಭಾಗ್ಯಗಳನ್ನು ಹೊಂದುವರು. ದೂರ್ವಾಸರಂತಹ ಮಹರ್ಷಿಗಳ ಮಾತು ಎಂದಿಗೂ ಸುಳ್ಳಾಗುವುದಿಲ್ಲ. ಆ ಮಾಸದ ನಿಂದನೆಯ ಫಲವನ್ನು ನೀನು ಮುಂದಾದರೂ ಅನುಭೋಗಿಸಲೇಬೇಕು ಎಂಬುದಾಗಿ ಹೇಳಿ ಈಶ್ವರನು ಅಂತರ್ಧಾನನಾದನು ಎಂಬಲ್ಲಿಗೆ ಪುರುಷೋತ್ತಮ ಮಾಸ ಮಹಾತ್ಮೆಯ ಹನ್ನೊಂದನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಅಧ್ಯಾಯ ಹನ್ನೆರಡು. ಭಗವಂತನಾದ ಈಶ್ವರನು ಅಂತರ್ಧಾನನಾದ ಮೇಲೆ ಆ ಕನ್ಯೆಯು ಬಹಳ ದುಃಖಿಸುತ್ತಾ ಅನೇಕ ವರ್ಷಗಳನ್ನು ಕಳೆದಳು. ತನ್ನ ತಪಸ್ಸಿನ ಪ್ರಭಾವದಿಂದ ತನ್ನ ಪಾಪಗಳನ್ನೆಲ್ಲ ಕಳೆದುಕೊಂಡು ಆ ಮಹರ್ಷಿ ಕನ್ಯೆಯು ಮರಣ ಹೊಂದಿದಳು. ಆ ಸಮಯದಲ್ಲಿ ಮಹಾರಾಜ ಯಜ್ಞಸೇನನು ಒಂದು ಮಹಾಯಜ್ಞವನ್ನು ಮಾಡುತ್ತಿದ್ದನು. ಆ ಯಜ್ಞಕುಂಡದಿಂದ ಪ್ರಕಾಶಿಸುತ್ತಿರುವ ಒಬ್ಬ ಕುಮಾರಿಯೂ ಉದ್ಭವಿಸಿದಳು. ಆ ಕುಮಾರಿಯೇ ಈಗ ದ್ರೌಪದಿ ಎಂಬ ಹೆಸರಿನಿಂದ ಪ್ರಸಿದ್ಧಳಾಗಿದ್ದಾಳೆ. ಇದೇ ದ್ರೌಪದಿಯನ್ನೇ ಅರ್ಜುನನು ಸ್ವಯಂವರದಲ್ಲಿ ಮೀನನ್ನು ಭೇದಿಸಿ ಪಡೆದನು. ಇದೇ ದ್ರೌಪದಿಯನ್ನೇ ದುಶ್ಯಾಸನನು ತುಂಬಿದ ಸಭೆಯಲ್ಲಿ ಅವಮಾನಗೊಳಿಸಿದನು. ಹಿಂದಿನ ಜನ್ಮದಲ್ಲಿ ಪುರುಷೋತ್ತಮ ಮಾಸದ ಅವಹೇಳನ ಮಾಡಿದ್ದೇ ಇದರ ಮೂಲ ಕಾರಣ. ಆಗ ದ್ರೌಪದಿಯು ತನ್ನ ಮಾನ ರಕ್ಷಣೆಗಾಗಿ ನನ್ನನ್ನು ಅನೇಕ ರೀತಿಯಲ್ಲಿ ರೋಧಿಸುತ್ತಾ ಪ್ರಾರ್ಥಿಸಿದಳು. ಪುರುಷೋತ್ತಮ ಮಾಸದ ನಿಂದನೆ ಮಾಡಿದ ಕಾರಣ ನಾನು ಆಕೆಯನ್ನು ಸ್ವಲ್ಪ ಕಾಲ ಉಪೇಕ್ಷಿಸಿ ನಂತರ ಅಕ್ಷಯ ವಸ್ತ್ರ ಕರುಣಿಸಿದೆ. ಯಾರು ಪುರುಷೋತ್ತಮ ಮಾಸವನ್ನು ಅನಾದರ ಮಾಡುವರೋ ಅವರನ್ನು ಸಂಪೂರ್ಣವಾಗಿ ನಾಶ ಮಾಡುವೆನು.
ಆದ್ದರಿಂದ ನೀವೆಲ್ಲರೂ ಮುಂದೆ ಬರುವ ಪುರುಷೋತ್ತಮ ಮಾಸದ ಆರಾಧನೆ ಮಾಡಿರಿ. ಇದರಿಂದ ನಿಮಗೆಲ್ಲರಿಗೂ ಕಲ್ಯಾಣವಾಗುವುದು. ಮುಂದೆ ದುರ್ಯೋಧನ, ದುಶ್ಯಾಸನಾದಿ ಸಕಲರೂ ನಾಶ ಹೊಂದುವರು ಎಂಬುದಾಗಿ ಶ್ರೀಕೃಷ್ಣನು ಕಾಮ್ಯಕವನದಲ್ಲಿದ್ದ ಪಾಂಡವರು ಹಾಗೂ ದ್ರೌಪದಿಗೆ ಧೈರ್ಯ ಹೇಳಿ ದ್ವಾರಕೆಗೆ ಹಿಂತಿರುಗಲು ಸಿದ್ಧನಾದನು. ಆಗ ಪಾಂಡವರು ಬಹಳ ದುಃಖದಿಂದ ಶ್ರೀಕೃಷ್ಣನನ್ನು ಬೀಳ್ಕೊಟ್ಟರು. ನಂತರ ಧರ್ಮರಾಯನು ತನ್ನ ತಮ್ಮಂದಿರು ಹಾಗೂ ದ್ರೌಪದಿಯ ಸಹಿತ ಅನೇಕ ತೀರ್ಥಕ್ಷೇತ್ರಗಳನ್ನು ಸಂದರ್ಶಿಸಿ ಪುರುಷೋತ್ತಮ ಮಾಸದ ಆಗಮನವನ್ನೇ ಕಾಯುತ್ತಿದ್ದನು. ಆ ಮಾಸವು ಬಂದ ನಂತರ ವಿಧಿಪೂರ್ವಕವಾಗಿ ವ್ರತ ಆಚರಣೆಯನ್ನು ಮಾಡಿದನು. ಹದಿನಾಲ್ಕು ವರ್ಷಗಳ ನಂತರ ಈ ವ್ರತಾಚರಣೆಯ ಪ್ರಭಾವ ಹಾಗೂ ಶ್ರೀಕೃಷ್ಣನ ಕೃಪೆಯಿಂದ ಕೌರವರನ್ನು ನಾಶ ಮಾಡಿ ತಮ್ಮ ರಾಜ್ಯವನ್ನು ಪಡೆದರು. ಹೀಗೆ ಈ ಪುರುಷೋತ್ತಮ ಮಾಸದ ಮಹಾತ್ಮೆಯನ್ನು ವರ್ಣಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಸ್ವತಃ ಶ್ರೀಕೃಷ್ಣನೇ ಈ ಮಾಸವನ್ನು ತನ್ನದನ್ನಾಗಿ ಮಾಡಿಕೊಂಡಿದ್ದಾನೆಂದರೆ ಇದರ ಪ್ರಭಾವವನ್ನು ಅರಿಯಲು ಹೇಗೆ ಸಾಧ್ಯ ಎಂಬಲ್ಲಿಗೆ ಪುರುಷೋತ್ತಮ ಮಾಸ ಮಹಾತ್ಮೆಯ ಹನ್ನೆರಡನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಅಧ್ಯಾಯ ಹದಿಮೂರು. ಹಿಂದೆ ಹೈಹಯ ಎಂಬ ರಾಜ್ಯವನ್ನು ಸತ್ಯಪ್ರತಿಜ್ಞ ಹಾಗೂ ಬುದ್ಧಿವಂತನಾದ ಚಿತ್ರಧರ್ಮನೆಂಬ ರಾಜನು ಆಳುತ್ತಿದ್ದನು. ಅವನಿಗೆ ಅತ್ಯಂತ ತೇಜಸ್ವಿ, ಸರ್ವಗುಣ ಸಂಪನ್ನ, ಸತ್ಯವಾದಿ ಮತ್ತು ಧಾರ್ಮಿಕ ಬುದ್ಧಿಯ ದೃಢಧನ್ವ ಎಂಬ ಹೆಸರಿನ ಮಗನಿದ್ದನು. ಅವನು ಗುರುಗಳು ಹೇಳಿದ್ದನ್ನೆಲ್ಲ ತಕ್ಷಣವೇ ಗ್ರಹಿಸಿ ಬಹಳ ಬೇಗನೆ ಆರು ಅಂಗಗಳ ಸಹಿತ ನಾಲ್ಕು ವೇದಗಳನ್ನು ಕಲಿತನು. ಗುರುಗಳ ಪೂಜೆ ಮಾಡಿ ಗುರು ದಕ್ಷಿಣೆ ನೀಡಿ ಅವರ ಅಪ್ಪಣೆ ಪಡೆದು ರಾಜಧಾನಿಗೆ ಹಿಂತಿರುಗಿದನು. ಮಗನು ರಾಜ್ಯವಾಳಲು ಯೋಗ್ಯನಾಗಿದ್ದಾನೆಂದು ತಿಳಿದು ರಾಜ್ಯಭಾರವನ್ನು ಅವನಿಗೆ ವಹಿಸಿ ಚಿತ್ರಧನ್ವನು ವಿರಕ್ತನಾದನು. ಭಗವಂತನ ನಾಮಸ್ಮರಣೆ ಮಾಡುತ್ತಾ ಜೀವನ್ಮುಕ್ತಿ ಪಡೆಯುವುದಕ್ಕಾಗಿ ಪುಲಿಹಾಶ್ರಮಕ್ಕೆ ಬಂದನು. ಅಲ್ಲಿ ನಿರಾಹಾರಿಯಾಗಿ ಶ್ರೀಕೃಷ್ಣನನ್ನೇ ಧ್ಯಾನಿಸುತ್ತಾ ತಪಸ್ಸನ್ನಾಚರಿಸಲು ಪ್ರಾರಂಭಿಸಿದನು. ಕೊನೆಗೆ ವಿಷ್ಣು ಲೋಕವನ್ನು ಸೇರಿದನು. ಇತ್ತ ದೃಢಧನ್ವನು ಸಕಲ ಗುಣ ಸಂಪನ್ನೆಯಾದ ಗುಣವತಿ ಎಂಬ ಕನ್ಯೆಯೊಡನೆ ವಿವಾಹವಾದನು. ಕಾಲಕ್ರಮೇಣ ಆ ದಂಪತಿಗಳಿಗೆ ಅತ್ಯಂತ ಬುದ್ಧಿಶಾಲಿಗಳಾದ ನಾಲ್ಕು ಜನ ಪುತ್ರರು ಹಾಗೂ ಒಬ್ಬ ಪುತ್ರಿಯೂ ಜನಿಸಿದಳು. ಒಮ್ಮೆ ರಾಜನು ರಾತ್ರಿ ಮಲಗಿರುವಾಗ ತನ್ನ ಈ ಸಕಲ ವೈಭವವು ಯಾವ ಪುಣ್ಯದ ಕಾರಣದಿಂದ ದೊರಕಿರಬಹುದೆಂದು ಯೋಚಿಸತೊಡಗಿದನು. ರಾತ್ರಿಯೆಲ್ಲ ನಿದ್ರೆ ಬಾರದೆ ಬೆಳಗ್ಗೆ ಬೇಗನೆ ಎದ್ದು ತನ್ನ ನಿತ್ಯ ಕರ್ಮಗಳನ್ನು ಮುಗಿಸಿ ಬೇಟೆಗೆ ಹೋದನು. ಬೇಟೆಯಾಡಿದ ನಂತರ ಬಳಲಿಕೆಯಿಂದ ಹತ್ತಿರವೇ ಇದ್ದ ಒಂದು ಕೊಳದ ನೀರನ್ನು ಕುಡಿದು ಒಂದು ಮರದ ಕೆಳಗೆ ವಿಶ್ರಮಿಸತೊಡಗಿದನು. ಆಗ ಆ ಮರದ ಮೇಲಿದ್ದ ಒಂದು ಗಿಳಿಯು ಮನುಷ್ಯ ಭಾಷೆಯ ಶ್ಲೋಕವನ್ನು ಅನೇಕ ಬಾರಿ ಹೇಳತೊಡಗಿತು. ನೀನು ಈ ಭೂಮಿಯ ಮೇಲಿರುವ ಅತುಳ ಸುಖವನ್ನು ಅನುಭವಿಸುತ್ತಾ ಆತ್ಮಚಿಂತನೆ ಮಾಡುತ್ತಿಲ್ಲ, ಹಾಗಾದರೆ ಹೇಗೆ ಈ ಸಂಸಾರವೆನ್ನುವ ಸಮುದ್ರವನ್ನು ದಾಟುವೆ ಎಂದು ಬಾರಿ ಬಾರಿಗೂ ಹೇಳಿ ಮಾಯವಾಯಿತು. ಈ ಗಿಳಿಯು ಏಕೆ ಈ ರೀತಿ ಹೇಳಿತು ಎಂದು ಯೋಚಿಸುತ್ತಾ ರಾಜನು ಮನೆಗೆ ಬಂದನು. ಅದೇ ವಿಚಾರ ಮಾಡುತ್ತಾ ರಾಜನು ನಿದ್ರಾಹಾರಗಳನ್ನು ಬಿಟ್ಟನು. ರಾಣಿಯು ಎಷ್ಟು ಬಾರಿ ಹೇಳಿದರೂ ರಾಜನು ಏನೂ ಮಾತಾಡಲಿಲ್ಲ ಎಂಬಲ್ಲಿಗೆ ಪುರುಷೋತ್ತಮ ಮಾಸ ಮಹಾತ್ಮೆಯ ಹದಿಮೂರನೆಯ ಅಧ್ಯಾಯವು ಸಂಪೂರ್ಣವಾಯಿತು.